ದಿನಗಳಲ್ಲಿ ಹಳ್ಳಿಲಿದ್ದವರು ಬೆಂಗಳೂರಿಗೆ ಬಂದು ವಾಸ ಮಾಡಬೇಕು, ನನಗೆ ಬೆಂಗಳೂರು ಹುಡುಗನೇ ಬೇಕು ಮದುವೆ ಆಗಕ್ಕೆ ಅಂತ ಹೇಳ್ತಾರೆ. ಬೆಂಗಳೂರಲ್ಲಿರೋರು ಆಲ್ಮೋಸ್ಟ್ ಫಾರಿನಲ್ಲಿ ಸೆಟ್ಲ್ ಆಗಬೇಕು ಅಂತ ಹೇಳ್ತಾರೆ. ಆ್ಯಕ್ಚುಲ್ ಆಗಿ ಫಾರಿನ್ ಲೈಫ್ ಹೇಗಿದೆ ಅಂತ?
ಸೊ ನಾನು ಇದು ವೆರಿ ಟ್ರಿಕ್ಕಿ ಕ್ವೆಶನ್. ಯಾಕೆ ಗೊತ್ತಾ? ಎಲ್ಲಿದ್ರೂ ಅಲ್ಲಲ್ಲಿಗೆ ನಿಮ್ಮದು you'll have your own ups and down, struggles ಇರ್ಬೋದು, ಹ್ಯಾಪಿನೆಸ್ ಇರ್ಬೋದು, ಬೆನಿಫಿಟ್ಸು ಇರುತ್ತೆ. ಬಟ್ ಇವಾಗ ನಾನು ಅದೇ ನನ್ನ ಹಸ್ಬೆಂಡ್ ನಾನು ಮಾತಾಡ್ತಿದ್ವಿ, ನಮಗೆ ಇಂಡಿಯಾಲಿ ಎಲ್ಲ ಸಿಗುತ್ತೆ. ಇವಾಗ ಬ್ಯಾಂಗ್ಳೂರಲ್ಲಿ there is nothing you can not get. Only thing is you should have a good job, ಒಳ್ಳೆ ಕೆಲಸ ಇರಬೇಕು, ಚೆನ್ನಾಗಿ ದುಡ್ಡು ಮಾಡ್ಬೇಕು, ದುಡ್ಡು ಕೊಟ್ಟರೆ ಏನಾದರೂ ಸಿಗುತ್ತೆ. ಹಾಗೆ ನಮಗೆ ಲೈಕ್ US ಅದೇ ಹೇಳ್ತಿಲ್ಲ, ಒಬ್ಬೊಬ್ರಿಗೆ ಅದು ಆಸೆ, ದೂರದ ಬೆಟ್ಟ ನುಣ್ಣಗೆ. ಸೊ ನನಗಿವಾಗ ಅಲ್ಲಿದ್ದೀನಿ, ಅಯ್ಯೋ ನಾ ಹಿಂಗೆ ಇಂಡಿಯಾಗೆ ಹೋಗಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿಬಿಡೋಣ ಅಂತ ಅನಿಸುತ್ತೆ. ಬಟ್ ಅಟ್ this point ನನ್ನ ಹಸ್ಬೆಂಡ್ ಕೆಲಸ ಎಲ್ಲ it cannot be moved here. So ಅಲ್ಲೇ ಇರೋ ಅವಕಾಶ ಇದೆ, ಇದ್ದೀವಿ. ಬಟ್ ಅಲ್ಲಿದ್ದಾಗ ಲೈಕ್ ನಾನು ಇಲ್ಲಿದ್ದಾಗ, ಓ ಹೌದಲ್ವಾ, US ಅಲ್ಲಿದ್ದರೆ ಹೆಂಗಿರ್ತಿತ್ತು ಲೈಫ್ ಅಂತ ಯೋಚನೆ ಮಾಡ್ಕೊಂಡಿದ್ದುಂಟು. But you should not have ಇಲ್ಲೇ ಹೋಗಬೇಕು ಅನ್ನೋದೊಂದು ಏನಂತಾರೆ ಫಿಕ್ಸ್ಡ್ ಆಗಿರಬಾರ್ದು. You should be open. ಹೇಳದ್ನಲ್ಲ, right partner ಸಿಕ್ಕಿದ್ರೆ go wherever you want to go. ಯಾರಿಗೆ ಗೊತ್ತು, ನೀವು ಇಲ್ಲಿಂದ ರೈಟ್ ಪಾರ್ಟ್ನರ್ ಸಿಕ್ಕದೆ ನೀವು USಗೆ ಹೋದ್ರೂ ಖುಷಿಯಾಗಿರಲ್ಲ. ಅದೇ ನಿಮ್ಗೆ ರೈಟ್ ಪಾರ್ಟ್ನರ್ ಸಿಕ್ಕಿದ್ರೆ ಇಂಡಿಯಾಲಿರಲಿ ಹಳ್ಳಿಲಿರಲಿ will be very happy. That is more important. So ನೀವು ಹ್ಯಾಪಿಯಾಗಿರಬೇಕು ಅಂದರೆ choose a right partner, not the place. Place ತೊಗೊಂಡು ಹೋಗೋದು ನಿಮ್ಗೆ ಎಲ್ಲಿ ಬೇಕು ಅಲ್ಲಿಗೆ.
ಓಕೆ, ಇಂಡಿಯಾ ಮತ್ತು ಫಾರಿನ್ ಕಂಟ್ರಿಗೆ ಏನು ತುಂಬ ಡಿಫ್ರೆನ್ಸ್ ಇರೋದು?
ಡಿಫ್ರೆನ್ಸ್ ತುಂಬ ಫಸ್ಟ್ ಥಿಂಗ್ that ನನಗೆ ನೋಟಿಸ್ ಆಗೋದೇನೆಂದರೆ ಪೊಲ್ಯೂಷನ್ ಮತ್ತು ಪಾಪ್ಯುಲೇಷನ್, ಪೊಲ್ಯೂಷನ್ ಮತ್ತು ಸ್ವಲ್ಪ ಕ್ಲೀನ್ಲಿನೆಸ್ಸು ಹೇಳ್ಬೋದು. ಯಾಕಂದರೆ ನಾನು ಇಲ್ಲೇ ಬೆಳೆದಿರೋದು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು. ಸೊ ನನಗೆ ಇಲ್ಲಿಗೆ ನಂದು ಒಗ್ಗೋಗಿತ್ತು, ನನ್ನ ಬಾಡಿ ಒಗ್ಗಿತ್ತು ಇಲ್ಲಿಗೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಲೈಕ್ ಸ್ವಲ್ಪ ಏರ್ ಕ್ವಾಲಿಟಿ ಇನ್ನೂ ಸ್ವಲ್ಪ ಕ್ಲಿಯರ್ ಅನಿಸುತ್ತೆ, ಅಷ್ಟು ಗಲೀಜಿಲ್ಲ. ಅದಷ್ಟೇ ಮೇಜರ್ ಡಿಫ್ರೆನ್ಸ್ ನನಗೆ. And also couple of things like working ಸ್ಟೈಲಲ್ಲಿ ಯೋಚನೆ ಮಾಡಿದಾಗ ಅಲ್ಲಿ ಅವ್ರು ವರ್ಕ್ ಮಾಡೋ ಥಾಟ್ ಪ್ರಾಸೆಸ್ಸು ಕಾರ್ಪೊರೇಟಲ್ಲಿ that is different from what ಇಲ್ಲಿ ವರ್ಕ್ ಮಾಡೋದು.